ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಯಾವ ಮನುಷ್ಯ ಅದೃಷ್ಟವಂತ ಈ ಜನ್ಮದಲ್ಲಿ, ಯಾವ ಮನುಷ್ಯ ನತದೃಷ್ಟ ಅಥವಾ ದುರದೃಷ್ಟವಂತ, ಇದನ್ನು ತಿಳಿಯೋದು ಹೇಗೆ, ಆ ತಿಳಿತಕ್ಕಂಥ ಮಾನದಂಡಗಳೇನಾದ್ರೂ ಇದೆಯಾ, ಅಂದ್ರೆ ತಿಳಿತಕ್ಕಂತಹ ವಿಧಾನಗಳೇನಾದ್ರೂ ಲಭ್ಯವಿದೆಯೇ, ಹೇಗ್ ಪತ್ತೆ ಮಾಡೋದು ಅದೃಷ್ಟವಂತರು ದುರದೃಷ್ಟವಂತರು ಅಂತ ಪತ್ತೆ ಮಾಡೋದು ಹೇಗೆ? ಹಾಗಾದ್ರೆ ಇಲ್ಲಿ ಗಮನಿಸಬೇಕಾದಂತ ವಿಷಯ ಏನಂದ್ರೆ ಇಲ್ಲಿ ಗಮನಿಸಬೇಕಾದಂತ ವಿಷಯ ಏನಂದ್ರೆ ಯಾವ ವಿಷಯದಲ್ಲಿ ಅದೃಷ್ಟವಂತ, ಯಾವ ವಿಷಯದಲ್ಲಿ ನತದೃಷ್ಟವಂತ, ಇದನ್ನು ತಿಳಿಬೇಕಾಗತ್ತೆ. ಯಾವ ವಿಷಯದಲ್ಲಿ ಅದೃಷ್ಟವಂತ ಅಂದ್ರೆ ಮನುಷ್ಯ ಯಾರು ಸ್ವಯಂವನ್ನ ಯಥಾಪ್ರಕಾರವಾಗಿ ತಿಳಿದಿರ್ತಾರೆ ಈ ಜನ್ಮದಲ್ಲಿ. ಅಲ್ಲ, ಒಳ್ಳೆಯವರು ಕೆಟ್ಟವರು ಅದು ಇದು ಯಾವ ವಿಷಯನೂ ಅಲ್ಲ. ಮನುಷ್ಯ ಸ್ವತಃ ತನ್ನನ್ನ ತಾನು ಯಥಾಪ್ರಕಾರವಾಗಿ, ಅಂದ್ರೆ ಅಲ್ಲಿ ಅದರಲ್ಲಿ ತಪ್ಪಿರಬಾರ್ದು ಅಥವಾ ಗೊಂದಲ ಇರಬಾರ್ದು, ಅಡಚಣೆಗಳಿರಬಾರ್ದು, ಯಥಾಪ್ರಕಾರವಾಗಿ ತನ್ನನ್ನ ತಾನು ತಿಳಿದುಕೊಂಡಿರ್ತಕ್ಕಂಥ ಮನುಷ್ಯನೇ ಅದೃಷ್ಟವಂತ. ಯಾರು ಯಥಾಪ್ರಕಾರವಾಗಿ ತನ್ನನ್ನ ತಾನು ತಿಳಿದಿಲ್ಲ ಆ ಮನುಷ್ಯ ದುರದೃಷ್ಟವಶಾತ್ ಅಂತ ಹೇಳ್ತಾರಲ್ಲ, ಹಾಗೆ ನತದೃಷ್ಟ ಅಂದ್ರೆ ಅದೃಷ್ಟವಂತ ಅಲ್ಲ ಅಂತ. ಯಾಕೆ ಹೀಗೆ? ತನ್ನನ್ನ ತಾನು ತಿಳಿದೊಡೆ ಏನನ್ನ ತಿಳಿದಂತೆ, ತನ್ನನ್ನ ತಾನು ತಿಳಿದೊಡೆ ಸರ್ವವನ್ನು ಕೂಡ ತಿಳಿದಂತೆ. ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಪಿಂಡವನ್ನ ತಾನು ತಿಳಿದಂತೆ, ಬ್ರಹ್ಮಾಂಡವನ್ನು ತಿಳಿದಂತೆ, ನಂತರ ತಿಳಿತಕ್ಕಂಥದ್ದು ಮತ್ತೇನೂ ಇರುವುದಿಲ್ಲ. ಹಾಗಿದ್ದ ಮೇಲೆ ಎಲ್ಲಾ ರೀತಿಯಾದಂತಹ ತಿಳುವಳಿಕೆ ಅಥವಾ ಜ್ಞಾನ ಒಬ್ಬ ಮನುಷ್ಯನಿಗೆ ಲಭ್ಯವಾಗುತ್ತೆ ಅಂದ್ರೆ ಆ ಮನುಷ್ಯನಿಗಿಂತ ಅದೃಷ್ಟ ಮತ್ತೊಂದು ಯಾವುದಿದೆ? ನೀವು ಎರಡು ತತ್ವದಲ್ಲಿರ್ಬೋದು, ಮೂರು ತತ್ವದಲ್ಲಿರ್ಬೋದು, ನಾಲ್ಕು ತತ್ವದಲ್ಲಿರ್ಬೋದು, ಅಥವಾ ತತ್ವಾತೀತವಾಗಿಯೇ ಕೂಡ ಬೇರೆ ಕಡೆ ಆತ್ಮರೂಪದಲ್ಲಿ ಇರಬಹುದು. ಆದರೆ ಈ ಮನುಕುಲಕ್ಕೆ ಸಂಬಂಧಪಟ್ಟಂತೆ ಮನುಷ್ಯ ಸ್ಥಿತಿಯಲ್ಲಿ ಹುಟ್ಟಿದ ನಂತರ ಪಂಚತತ್ವದ ಮೂ ಐದು ದೈವ ಶಕ್ತಿಗಳ ಅಂಶದೊಂದಿಗೆ ಈ ತತ್ವಗಳೇನಿದ್ದಾವೆ ಇದೆಲ್ಲ ವಾಯುದೇವ, ವರುಣದೇವ, ಅಗ್ನಿದೇವ, ಭೂಮಾತೆಯ, ಆಕಾಶ ದೇವತೆಯ ಸಂತಾನ. ಈ ಅಂಶಗಳನ್ನ ನಾವು ಓದಿದ್ದೆ. ಜಲತತ್ವ, ಭೂತತ್ವ, ಅಗ್ನಿತತ್ವ, ಆಕಾಶ ತತ್ವ, ಭೂತತ್ವ ನಾನು ಮೊದಲೇ ಹೇಳ್ದೆ. ಹಾಗೆ ವಾಯುತತ್ವ.
ಇವತ್ತು ಶನಿವಾರ ವಾಯುದೇವನ ಪುತ್ರ ಹನುಮತೆಯನ್ನ ಸ್ಮರಣೆ ಮಾಡ್ತಕ್ಕಂಥ ದಿನ. ಹಾಗೆ ವಾಯುತತ್ವದ ಸಂತಾನದ ಸ್ವಲ್ಪ ಅಂಶಗಳನ್ನ ಕೂಡ ಸಮಾನಾಂತರವಾಗಿ ಸಮ್ಮಿಶ್ರಣದೊಂದಿಗೆ ಈ ದೇಹ ಎಂಬತಕ್ಕಂಥದ್ದು ದೈವತ್ವ ರಚನೆ ಆಗಿದೆ. ಇದರಲ್ಲಿ ಜೀವತ್ವ ಇದೆ. ಈ ಜೀವತ್ವಕ್ಕೆ ಆಧಾರವಾಗಿರ್ತಕ್ಕಂಥ ಪರಮಾತ್ಮನ ಸಂತಾನ ಆತ್ಮ ಇದೆ. ಇದರ ಬಗ್ಗೆ ಯಥಾ ಪ್ರಕಾರವಾಗಿ ನಾವು ತಿಳಿದಂತಹ ಪಕ್ಷದಲ್ಲಿ ಬ್ರಹ್ಮಾಂಡದ ಸ್ಥಿತಿಯನ್ನ ತಿಳಿದಂತೆ, ಸೃಷ್ಟಿ ಸ್ಥಿತಿ ಲಯವನ್ನ ತಿಳಿದಂತೆ, ಇದನ್ನು ತಿಳಿದ ನಂತರ ಮತ್ತೇನು ತಿಳಿತಕ್ಕಂಥ ಅಗತ್ಯ ಇರೋದಿಲ್ಲ. ಅದರ ವಿಶೇಷವಾಗಿ ಈ ತತ್ವಗಳಲ್ಲಿ ಬೇರೆ ತತ್ವಗಳಲ್ಲೂ ಕೂಡ ಜಾಗೃತಿ ಇರುತ್ತೆ, ಬೇರೆ ತತ್ವಗಳಲ್ಲೂ ಕೂಡ ಸಂಚಾರ ಇರುತ್ತೆ. ಜೀವನ ಎಂತಕ್ಕಂಥದ್ದು ನೀವು ಆಯ್ಕೆ ಮಾಡ್ಕೊಂಡ್ರೆ ಇರುತ್ತೆ. ಇಲ್ಲ, ನಾನು ಈ ತತ್ವದಲ್ಲಿ ಈ ಬ್ರಹ್ಮಾಂಡದಲ್ಲಿ ಈ ರೀತಿಯಾಗಿರ್ತೇನೆ, ಇದು ಹೇಗಿರುತ್ತೆ ನಾನು ನೋಡ್ತೇನೆ, ಈ ಒಂದು ಸ್ಥಿತಿಗತಿ ಹೇಗೆ ಏನಿರುತ್ತೆ ನೋಡ್ತೇನೆ, ಈ ಜೀವನ ಹೇಗೆ ನಡೆಯುತ್ತೆ ನೋಡ್ತೇನೆ ಅಂದ್ರೆ ಅಲ್ಲಿ ಜೀವನ ಇರುತ್ತೆ, ಇಲ್ಲ ಪ್ರಯಾಣ ಇರುತ್ತೆ. ಆದರೆ ಈ ಭೂಮಂಡಲದಲ್ಲಿ ಪಂಚತತ್ವವನ್ನು ಹೊಂದಿರತಕ್ಕಂಥ ಜೀವನದಲ್ಲಿ ನಾನಾರೂ ಅಂತ ಪತ್ತೆ ಮಾಡ್ಕೊಂಡು ಹೋದ್ರೆ ಕತ್ತೆಯಲ್ಲಿ ಕತ್ತಲೆಯಲ್ಲಿ ಕಳೆದಂತೆ ನಮ್ಮನ್ನು ನಾವು ಕಳ್ಕೊಂಡಂತೆ ಅಲ್ವೇ? ಯಾವಾಗ ಈ ಜಗತ್ತು ಎಂಬತಕ್ಕಂಥದ್ದು ಹಗಲು ಮತ್ತು ಕತ್ತಲಿನ ಸಮ್ಮಿಶ್ರಣದಲ್ಲಿ ಬದಲಾಗ್ತಾನೆ ಇರುತ್ತೆ. ಅಂತ ಸಂದರ್ಭದಲ್ಲಿ ನಾವು ಕತ್ತಲೆಯ ಸ್ಥಿತಿಯಲ್ಲಿದ್ದಾಗ ಕಳೆದು ಹೋದ್ರೆ, ಅಜ್ಞಾನ ಎಂಬತಕ್ಕಂಥದ್ದು ಮನುಷ್ಯನನ್ನು ಮುಳುಗಿಸಿದ್ರೆ, ಅಹಂಕಾರ, ದರ್ಪ ಇತ್ಯಾದಿ ಕುಟಿಲತೆಗಳೇನಿದೆ ಅವುಗಳಿಗೆ ಅಸ್ತಿತ್ವ ಇಲ್ಲ. ಹಿಂದೆ ಅಸ್ತಿತ್ವವನ್ನ ಹೊಂದಿದ್ರು, ಆದ್ರೆ ಅವರುಗಳ ಕರ್ಮಗಳ ಕಾರಣದಿಂದ ಈಗ ಮನುಷ್ಯನಂತೆ ದೇಹ ಸ್ಥಿತಿಯನ್ನ ಹೊಂದಿಲ್ಲ, ಆಧಾರ ರಹಿತ ಸ್ಥಿತಿಯಲ್ಲೂ ಕೂಡ ಉಳಿದಿದ್ದಾರೆ. ಅದಕ್ಕೋಸ್ಕರ ಯಾರ ದೇಹದಲ್ಲಿ ಜಾಗವನ್ನು ಕೊಡ್ತಾರೆ ಅವರಲ್ಲಿರ್ತಾರೆ. ಆ ಅಜ್ಞಾನ ಕತ್ತಲೆಯಲ್ಲಿ ಮುಳುಗಿಸ್ಬಿಟ್ರೆ, ಕತ್ತಲೆ ಅಂದ್ರೆ ಯಾವಾಗ ಬರುತ್ತೆ? ರಾತ್ರಿ ಆಗುತ್ತಲ್ಲ ಆ ಕತ್ತಲೆನಾ? ಆಹಾ ಹಾ ಹಾ ಹಾ, ಅದು ಕತ್ತಲೆ ಅಲ್ಲ. ರಾತ್ರಿ ಆಗ್ತಕ್ಕಂಥ ಸಮಯ ಏನಿದೆ ಅದು ಕತ್ತಲೆ ಅಲ್ಲ, ವಾತಾವರಣದಲ್ಲಿ ಪರಿವರ್ತನೆ. ಯಾಕೆಂದ್ರೆ ಸೂರ್ಯದೇವ ಶಾಶ್ವತವಾಗಿ ಸದಾ ಇದೆ, ಅದು ಕಣ್ಮುಚ್ಕೊಂಡಿಲ್ಲ, ಅದು ದಿಕ್ಕನ್ನ ಬದಲಾಯಿಸಿಲ್ಲ ಅಥವಾ ಬೆನ್ನನ್ನ ತೋರಿಸಿಲ್ಲ. ನಾನು ಬೆಳಕಿಗೆ ಆ ಕಡೆ ಬೆಳಕನ್ನ ಕೊಡ್ತೇನೆ, ನಾನು ಈ ಕಡೆ ಬೆಳಕನ್ನ ಕೊಡೋಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ತಿರ್ಕೊಂಡಿಲ್ಲ. ಹಾಗಿದ ಮೇಲೆ ಸದಾ ಬೆಳಕಿದೆ. ಕತ್ತಲೆ ಎಂತಕ್ಕಂಥದ್ದು ಏನಿದೆ ಈ ಭೂಮಂಡಲದ ಸ್ಥಿತಿಯನ್ನ ಸುಟ್ಟು ಹೋಗದಂತೆ ಅಥವಾ ಪರಿವರ್ತನೆ ಆಗದಂತೆ ಸಮತೋಲನವನ್ನ ಕಾಯ್ದುಕೊಳ್ಳಲು ಪರಿಸರ ಬದಲಾವಣೆ ಆಗ್ತಾ ಇರತ್ತೆ. ಆ ಸಂದರ್ಭದಲ್ಲಿ ಜಾಗೃತಿ ಇಲ್ಲದಿದ್ರೆ ನಮ್ಮನ್ನ ನಾವು ಕಳ್ಕೊಬಿಟ್ರೆ, ಹಾಗೆ ಅಜ್ಞಾನ ಅಜ್ಞಾನ ಎಂಬತಕ್ಕಂಥದ್ದು ಸದಾ ವಾಸ ಇರ್ತಕ್ಕಂಥ ಸ್ಥಿತಿ ಆಗ್ಬಿಡತ್ತೆ. ಅದು ಯಾವಾಗ ಬೇಕಾದ್ರೂ ಮನುಷ್ಯನನ್ನ ಕತ್ತಲೆಯಲ್ಲಿ ಅಜ್ಞಾನದಲ್ಲಿ ಮುಳುಗಿಸ್ಬೋದು. ಅದರಿಂದಾಗಿ ಯಾರು ಅದೃಷ್ಟವಂತರು ಹಾಗಾದ್ರೆ ಯಾರು ತನ್ನನ್ನ ತಾನು ಯಥಾ ಪ್ರಕಾರವಾಗಿ ತಿಳಿದಿರ್ತಾರೆ. ಹಾಗೆ ತಿಳಿತಕ್ಕಂಥದ್ದು ಹೇಗೆ? ಯಾವುದು ಅಶಾಶ್ವತ, ಯಾವುದು ತಾತ್ಕಾಲಿಕ, ಅದರ ಹಿಂದೆ ಓಡ್ತಕ್ಕಂಥ ಕಾರ್ಯವನ್ನ ಏನು ಜೀವ ಮಾಡ್ತಾ ಇದೆ, ದೇಹವನ್ನ ಹೊಂದಿ ಐದು ತತ್ವಗಳ ದೈವಿಕ ಸ್ಥಿತಿಯನ್ನ ಹೊಂದಿದ ಸಂಪೂರ್ಣ ದೈವ ಅದು. ಅದಕ್ಕೆ ಹೊರತುಪಡಿಸಿ ಬೇರೆ ಏನು ಇಲ್ಲವೇ ಇಲ್ಲ. ಅದು ಸ್ವತಃ ಏನ್ ತಂದಿಲ್ಲ, ಆಹಾರ ತನ್ನದಲ್ಲ, ಗಾಳಿ, ಬೆಳಕು, ಇದೇನು ಜೀವಿತವಾಗಿರ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಪರಿಸರ ಏನಿದೆ ಅದನ್ನು ತಾನು ಸೃಷ್ಟಿ ಮಾಡ್ಕೊಂಡಿಲ್ಲ. ಎಲ್ಲ ದೈವ ಕೊಟ್ಟಿರ್ತಕ್ಕಂಥದ್ದು, ದೈವತತ್ವಗಳಲ್ಲೇ ಇರ್ತಕ್ಕಂಥದ್ದು. ಮಾತು ಅವ್ರದ್ದು. ಯಾಕೆಂದ್ರೆ ಮಾತನ್ನ ನಾವು ನಮ್ಗೆ ಕೊಡಿ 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 ಅಂತ ನಾವು ದುಡ್ಡು ಕೊಟ್ಟು ಕೊಂಡ್ಕೊಂಡಿಲ್ಲ. ಮಾತು ಧ್ವನಿ ಆಗ್ಲಿ, ನೋಟ ಆಗ್ಲಿ, ಉಸಿರಾಟ ಆಗ್ಲಿ, ಕಿವಿಲಿ ಕೇಳ್ತಕ್ಕಂಥ ಶ್ರವಣ ಆಗ್ಲಿ, ನಡಿತಕ್ಕಂಥ ನಡೆ ಆಗ್ಲಿ, ಜೀವನ ಆಗ್ಲಿ, ಜೀವನಕ್ಕೆ ಬೇಕಾದಂಥ ಅನುಭವ ಆಗ್ಲಿ, ಜ್ಞಾನ ಆಗ್ಲಿ, ಯಾವುದೋ ಆಗ್ಲಿ, ಇದು ನಾವು ಸ್ವಯಂ ರಚಿತವಾ ಮಾಡ್ಕೊಂಡಿರ್ತಕ್ಕಂಥದ್ದು ಏನೂ ಇಲ್ಲ. ಇಲ್ವೋ? ಪ್ರತಿಯೊಂದು ಕೂಡ ದೈವತ್ವ, ಪ್ರತಿಯೊಂದು ಕೂಡ ದೈವಿಕ ಸ್ಥಿತಿ, ಪ್ರತಿಯೊಂದು ಕೂಡ ಆ ಭಗವಂತನ ಈ ಒಂದು ಆಚರಣೆ. ಆಚರಣೆ ಅಂದ್ರೆ ಅದು ಸೃಷ್ಟಿಸಿರ್ತಕ್ಕಂಥದ್ದು. ಹಾಗಿದ ಮೇಲೆ ನಮ್ಮದು ಎಂಬತಕ್ಕಂಥದ್ದು ಏನೂ ಇಲ್ಲ. ಹೀಗಿದ ಮೇಲೆ ಯಾವಾಗ ಈ ಸ್ಥಿತಿಯನ್ನ ನಾವು ಅರಿಯುತ್ತೇವೆ, ಯಾವುದು ತಾತ್ಕಾಲಿಕವಾಗಿ ಪರಿವರ್ತನೆ ಆಗತ್ತೆ, ಯಾವುದು ಹಾಗಾದ್ರೆ ಹೆಸರು, ಕೀರ್ತಿ, ಮನೆ, ಹಣ, ಆಹಾರ, ಈಗ ತಿನ್ಬೇಕು ಅಂತಕ್ಕಂತಹ ಭಾವ, ಅಥವಾ ಜೀವಿಸಬೇಕು ಅಂತಕ್ಕಂಥದ್ದು, ಇಚ್ಛೆ ಎಂಬತಕ್ಕಂಥದ್ದು, ಕಾರ್ಯವನ್ನು ಮಾಡಬೇಕು ಎಂಬತಕ್ಕಂಥದ್ದು, ಇತ್ಯಾದಿ ಇತ್ಯಾದಿ ಇತ್ಯಾದಿ. ಅದು ದೇಹ ಪೋಷಕ್ಕೆ, ದೇಹ ರಕ್ಷಣೆಗೆ, ಆತ್ಮ ಪ್ರಗತಿಗೆ ಏನು ಬೇಕು ಮೂಲಭೂತವಾಗಿ ಆ ಕಾರ್ಯವನ್ನ ಮಾಡ್ತಕ್ಕಂಥದ್ದು ಅದು ಸಹಜವಾದದ್ದು. ಅದಕ್ಕೆ ಹೊರತುಪಡಿಸಿ ಏನಿದೆ ಅದು ಯಾವುದು ತಾತ್ಕಾಲಿಕ ಪರಿವರ್ತನೆ ಆಗತ್ತೆ, ಯಾವುದು ತಾತ್ಕಾಲಿಕಕ್ಕೆ ಆಯಸ್ಸನ್ನ ಪೂರ್ತಿಯಾಗಿ ಕೊಡಲಾಗತ್ತೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಆತ್ಮವನ್ನ ಅಥವಾ ಸ್ವಯಂವನ್ನ ತಾನು ತಿಳಿಯಲಿಕ್ಕೆ ಸಮಯ ಸಾಕಾಗೋದಿಲ್ಲ. ತನ್ನ ಬ್ರಹ್ಮತ್ವದ ಸ್ಥಿತಿಯನ್ನ, ತನ್ನ ಆತ್ಮದ ನೈಜ ಗುಣ ಸ್ವರೂಪ, ಅದರ ಶಾಶ್ವತೆಯ ಸ್ಥಿತಿಯನ್ನ ತಿಳಿಲಿಕ್ಕೆ ಸಮಯ ಆಗೋದಿಲ್ಲ, ಸಾಕಾಗೋದಿಲ್ಲ. ಹಾಗಂದ್ ಮಾತ್ರಕ್ಕೆ ಯಾರು ದಡ್ರ? ಖಂಡಿತ ಅಲ್ಲ. ಎಲ್ಲ ಕೂಡ ಬ್ರಹ್ಮಜ್ಞಾನವನ್ನು ಹೊಂದಿರ್ತಕ್ಕಂಥದ್ದು. ಇಲ್ಲ ಅಂದ್ರೆ ದೇಹಧಾರಣೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಜಾಗೃತಿಗೆ ಆವರಣವನ್ನ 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 ಹೆಚ್ಚು ಮಾಡಿಕೊಂಡಂತೆ ಕೊಂಡಂತೆ ಕೊಂಡಂತೆ ಮನುಷ್ಯನಿಗೆ ಸ್ವಯಂ ಸ್ಥಿತಿ ತಿಳಿಯುತ್ತೆ. ಆಗ ಅದೃಷ್ಟವಂತರು ತಿಳಿತಕ್ಕಂಥದ್ದು ಹೇಗೆ? ಆಧ್ಯಾತ್ಮಿಕ ವಿಭಾಗದಲ್ಲಿ ಯಾವ ರೀತಿಯಾಗಿ ಆತ್ಮಕ್ಕೆ ಯಾವುದು ಸಂಜೀವಿನಿ? ಪರಮಾತ್ಮ ಭಗವಂತನಲ್ಲಿ ಶರಣಾಗರ ಶರಣಾಗತರಾಗುವುದರಿಂದ, ಭಗವಂತನನ್ನ ಸ್ಮರಣೆ ಮಾಡುವುದರಿಂದ. ಆ ವಿಧಾನಗಳಾದ್ರೆ ಯಾವುದು? ನಿಮ್ಮ ಇಷ್ಟ ಬಂದಂತ ವಿಧಾನ. ಹಾಗೇ ಕೂತ್ಕೊಂಡು ಸ್ಮರಣೆ ಮಾಡ್ಬೋದು. ಸಾಧ್ಯವಾದ್ರೆ ಭಕ್ತಿ ಆಚರಣೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡ್ಬೋದು, ಮೂರ್ತಿ ಸ್ಥಾಪನೆ, ಚಿತ್ರಪಟಗಳ ಸ್ಥಾಪನೆಗಳನ್ನ ಮಾಡ್ಬೋದು, ಹಾಗೆ ಮಂತ್ರ ಜಪತಪಗಳನ್ನಾದ್ರೂ ಮಾಡ್ಬೋದು, ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು, ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು, ಪ್ರಕೃತಿಯಲ್ಲಿ ಉಪಸ್ಥಿತವಿರ್ತಕ್ಕಂಥ ಎಲ್ಲಾ ದೈವಶಕ್ತಿಗಳನ್ನ ಸ್ಮರಣೆ ಮಾಡ್ತಕ್ಕಂಥದ್ದು. ನಿನ್ನ ಅಂಶ ಹೇಗಾದ್ರೂ ಕೂಡ ಒಂದು ಚೆನ್ನಾಗಿಡು, ಒಂದು ಒಳಿತು ಮಾಡು ಅಂತ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ದೈವಿಕ ಸ್ಥಿತಿ. ನಾನು ಮೊದಲೇ ಹೇಳ್ದಂತೆ ತತ್ವಗಳೆಲ್ಲವೂ ಯಾವ್ದಿದೆ ಅದು ನಿಮ್ಮದಲ್ಲ. ಧ್ವನಿ, ನೋ ನೋಟ, ಶ್ರವಣ ಶಕ್ತಿ, ಉಸಿರಾಡ್ತಕ್ಕಂಥದ್ದು, ಬದುಕು, ಮಾತು, ನಡೆ, ನುಡಿ, ಇಚ್ಛೆ, ಕಾರ್ಯ ಯಾವುದು ಕೂಡ ನಿಮ್ಮದಲ್ಲ. ನಿಮ್ಮ ಸಂಪನ್ನತೆ ಅಲ್ಲವೇ ಅಲ್ಲ. ನಾನು ಹಿಂದೆ ಸಂಪಾದನೆ, ನಮ್ಮಪ್ಪ ಸಂಪಾದನೆ ಮಾಡಿದ್ರು, ನಮ್ಮ ಅಜ್ಜ ಸಂಪಾದನೆ ಮಾಡಿದ್ರು, ನಮ್ಮ ಅಪ್ಪ ನನ್ನ ತಾತ ಸಂಪಾದನೆ ಮಾಡಿದ್ರು, ಅದನ್ನ ನಾನು ಆಸ್ತಿಯನ್ನಾಗಿ ಉಪಯೋಗಿಸ್ತೇನೆ ಅಂತಕ್ಕಂಥದ್ದೇನಾದ್ರೂ ಇದ್ರೆ ತೋರಿಸಿ. ಇದು ದೈವವೇ ನಮ್ಮಪ್ಪ, ಪರಮಾತ್ಮನೇ ನಮ್ಮಪ್ಪ, ಪರಬ್ರಹ್ಮನೇ ನಮ್ಮಪ್ಪ, ಪರಬ್ರಹ್ಮಿಣಿಯೇ ನಮ್ಮಮ್ಮ. ಈ ಸೃಷ್ಟಿಯೇ ಮೂಲ. ಹಾಗಾಗಿ ನಮ್ಮ ಅಪ್ಪ ಅಮ್ಮನ ಆಸ್ತಿ, ಈಗ ಜಮೀನು ಇತ್ಯಾದಿ ಎಲ್ಲ ಹೇಗೆ ನಾವು ಬಳಸ್ತೇವೋ ಹಾಗೆ ನಮ್ಮ ಆತ್ಮದ ಮೂಲ ಪರಮಾತ್ಮ. ಅವರಲ್ಲೇ ಕೇಳ್ಬೇಕು, ನಮ್ಗೇನಾದ್ರೂ ಬೇಕಾದ್ರೆ ಮಾಡಿದ್ರೆ ಮಟ್ಟಿದ್ರೆ, ನಮ್ಮ ಬಗ್ಗೆ ನಾವು ತಿಳಿಬೇಕಂದ್ರೆ ಆಗ ಸ್ಮರಣೆ ಮಾಡ್ಬೇಕು, ಧ್ಯಾನ ಮಾಡ್ಬೇಕು, ಪೂಜೆ ಮಾಡ್ಬೇಕು. ನಿಮ್ಮ ಯಾವುದಾದ್ರೂ ಒಂದು ವಿಧಾನ ಸಕಾರಾತ್ಮಕ ಕಾರ್ಯಗಳನ್ನ ಮಾಡುವ ಮೂಲಕ ಕೂಡ ದೈವ ಕಾರ್ಯ, ಕಾಯಕವೇ ಕೈಲಾಸ, ಕಾಯಕವನ್ನ ಮಾಡಿದಂತಹ ಪಕ್ಷದಲ್ಲಿ ಅದು ಶುದ್ಧ ಕಾರ್ಯ ಕರ್ಮ ಆದೊಡೆ ಅದೆಲ್ಲವೂ ಕೂಡ ಕೈಲಾಸವೇ. ಶಿವನನ್ನ ಪೂಜಿಸಿದಂತೆ, ಹರನನ್ನ ಪೂಜಿಸಿದಂತೆ, ಹರಿಯನ್ನ ಪೂಜಿಸಿದಂತೆ, ತಾಯಿಯನ್ನ ಸ್ಮರಣೆ ಮಾಡಿದಂತೆ. ಹಾಗಾಗಿ ನೀವು ಸ್ವಯಂ ದೈವವಿರುವ ಕಾರಣ ನಿಮ್ಮ ದೈವತ್ವದ ಸ್ಥಿತಿಯನ್ನ ಯಥಾಪ್ರಕಾರವಾಗಿ ಕನ್ನಡಿಯಲ್ಲಿ ನೀವು ನಿಮ್ಮ ಮುಖವನ್ನ ನೋಡಿದಂತೆ ನಿಮ್ಮನ್ನ ನೀವು ನೋಡುವಾಗ ಅದು ಅದೃಷ್ಟವಂತ ಸ್ಥಿತಿ. ಯಾವಾಗ ನೀವಿದ್ದು ಕೂಡ ನಿಮ್ಮನ್ನ ನೀವು ನೋಡಲಿಕ್ಕೇ ಆಗೋದಿಲ್ಲ ಅಂತಹ ಸಂದರ್ಭದಲ್ಲಿ ಅದು ನತದೃಷ್ಟ ಸ್ಥಿತಿ. ಹಾಗಿದ್ದಾಗ ನೋಡ್ಕೊಳ್ಳಿಕ್ಕೆ ಏನ್ ಬೇಕು? ಭಗವಂತನಲ್ಲಿ ಸಮರ್ಪಣೆ. ಯಾಕೆ, ಯಾವ ಕಾರಣಕ್ಕೆ? ನೀನೇ ಸ್ವಯಂ ಆದ್ರೆ ನೀನೇ ರಚನೆ ಮಾಡ್ಕೊಳ್ಳೋದು, ನಿನ್ನಂತೆ ಇನ್ನೊಂದು ಹತ್ತು ಜನವನ್ನ ನೀನು ಪ್ರಕಟ ಮಾಡ್ಕೊಳ್ಳೋದಾದ್ರೆ ಅಥವಾ ಬೇರೆ ರೂಪದಲ್ಲಿ ಕೂಡ ನೀನು ಪ್ರಕಟವನ್ನ ಮಾಡ್ಕೊಳ್ಳೋದಾದ್ರೆ ನೀನು ಸ್ವಯಂ ಸೃಷ್ಟಿಕರ್ತ. ಹಾಗಾಗಿ ನೀನು ಬೇರೆ, ಭಗವಂತನಿಲ್ಲ. ಆದ್ರೆ ನಿನ್ನಿಂದ ಆಗೋದಿಲ್ಲ. ಹುಟ್ಟು ನಿನ್ನದಲ್ಲ, ಸಾವು ನಿನ್ನದಲ್ಲ, ಜೀವನ ನಿನ್ನದಲ್ಲ. ಉಸಿರಾಡ್ಲಿಕ್ಕೆ ನಿಲ್ಸಿದ್ರೆ ಆ ಉಸಿರನ್ನು ಕೂಡ ಪ್ರಾರಂಭ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಿದ ಮೇಲೆ ದೈವಿಕ ಸ್ಥಿತಿ, ದೈವ ಶಕ್ತಿ ಎಂತಕ್ಕಂಥದ್ದಿದ್ದಾರೆ. ಎಲ್ಲಿ ಸಮರ್ಪಿತ ಅಲ್ಲಿ ನಮಗೆ ನಮ್ಮ ಆತ್ಮದ ಸ್ವರೂಪದ ಸ್ಥಿತಿಯನ್ನು ತಿಳಿಲಿಕ್ಕೆ ಸಾಧ್ಯವಾಗುತ್ತೆ. ಯಾವಾಗ ನಮ್ಮ ಆತ್ಮಕ್ಕೆ ಸಂಬಂಧಪಟ್ಟಂತಹ ನಿಜ ಔಷಧಿ, ನಿಜ ಅಮೃತ, ನಿಜ ಶಾಶ್ವತ ಸ್ಥಿತಿ ಅದನ್ನ ನಾವು ಕನೆಕ್ಟ್ ಆಗ್ತೀವಿ ಅಲ್ಲಿ ಅಂತ ಸಂದರ್ಭದಲ್ಲಿ ನಮ್ಮನ್ನ ನಾವು ತಿಳಿಲಿಕ್ಕೆ ಸಾಧ್ಯ ಇದೆ. ಆತ್ಮದ ನಿಜ ಗುಣ ಸದಾಚಾರ, ಶಾಂತಿ, ಶುದ್ಧ ಸಕಾರಾತ್ಮಕತೆಯೇ ಆಗಿದೆ. ಹಾಗಾಗಿ ಯಾವಾಗ ಆಚರಣೆಗಳು ಪ್ರಾರಂಭ ಆಗ್ತಾವೆ ಜೀವದಲ್ಲಿ, ಈ ದೇಹದಲ್ಲಿ, ಅಂತ ಸಂದರ್ಭದಲ್ಲಿ ನೀವು ಕೇಳಿದ್ರೂನು ಕೇಳದೆ ಇದ್ರೂನು, ಈಗ ಮಳೆ ಬರ್ತಾ ಇದೆ, ನನ್ನ ದೇಹ ಇದೆ, ನನಗೆ ನೆನಿಬಾರ್ದಪ್ಪ, ಅದ್ರ ಮಳೆ ನೀರು ಬೀಳೋದ್ ಬಿಡುತ್ತಾ? ಬಿದ್ರೆ ನೆನಿದೇ ಇರುತ್ತಾ? ನೀನ್ ನೆನಿಬೇಡ, ಅಲ್ಲೇ ಇರುವಂತಂದ್ರೆ ಅದು ತಡೆಯುತ್ತಾ? ಸಹಜ ಗುಣ, ಪ್ರಕೃತಿಯಲ್ಲಿ ಇರ್ತಕ್ಕಂಥ ಸಹಜ ನಡೆ. ಹಾಗಾಗಿ ಯಾವಾಗ ಈ ಒಂದು ಆತ್ಮಿಕ ಸ್ಥಿತಿ ನಡೆ ನುಡಿ ಮನುಷ್ಯನ ಮೂಲ ಶಾಂತಿ, ಅಹಿಂಸೆ, ಶುಭತೆ, ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಪ್ರಾರಂಭ ಆಗುತ್ತೆ ಅಥವಾ ದೇಹದಲ್ಲಿ ನಡೀಲಿಕ್ಕೆ ಪ್ರಾರಂಭ ಆಗುತ್ತೆ. ಅಂತ ಸಂದರ್ಭದಲ್ಲಿ ಸಹಜವಾಗಿ ಮಳೆ ಬಂದಂತೆ ಹೀರಿಕೊಳ್ಳುವಂತೆ, ನೀರು ಹೀರಿಕೊಳ್ಳುವಂತೆ, ಆ ಬಿಸಿಲು ಬಂದ್ರೆ ಅದನ್ನು ಸ್ವೀಕರಿಸುವಂತೆ ಚರ್ಮ, ಹಾಗೆ ಗಾಳಿ ಬಂದ್ರೆ ಅದು ಸೇವನೆ ಮಾಡುವಂತೆ ಜೀವ ಇದ್ರೆ ಒಳಗಡೆ ಸೇವನೆ ಮಾಡ್ತಿಲ್ಲ ಅಂದ್ರೆ ಡೆಡ್ ಬಾಡಿ. ಹಾಗೆ ಸಹಜವಾಗಿ ಸಕಾರಾತ್ಮಕತೆ ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಆಗ ಆತ್ಮದ ಸ್ವರೂಪ, ಸ್ಥಿತಿ, ನಾನು ಯಾರು ಎಂಬತಕ್ಕಂಥದ್ದು ತಿಳಿಲಿಕ್ಕೆ ಸಹಾಯ ಆಗತ್ತೆ. ಹೀಗೆ ಯಾರು ತನ್ನನ್ನ ತಾನು ಗುರುತಿಸ್ತಾರೆ, ತನ್ನನ್ನ ತಾನು ಹುಡುಕುತ್ತಾರೆ, ತನ್ನನ್ನ ತಾನು ಪತ್ತೆ ಮಾಡುತ್ತಾರೆ, ಅದರ ನಂತರದಲ್ಲಿ ಅದರ ಆಚರಣೆಯಲ್ಲಿ ಸಾಗುತ್ತಾರೆ. ಅಂತಹ ಸಂದರ್ಭದಲ್ಲಿ ಅವರೇ ಅದೃಷ್ಟವಂತರು. ಯಾರು ತನ್ನನ್ನು ತಾನು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋದಿಲ್ಲ, ಅಥವಾ ಆಚರಣೆಯನ್ನೇ ಮಾಡೋದಿಲ್ಲ, ಅಥವಾ ತನ್ನನ್ನ ತಾನು ತನ್ನ ದೈವಿಕ ಸ್ಥಿತಿಯನ್ನ ತಿಳಿಯಲು ಮನಸ್ಥಿತಿಯನ್ನೇ ನಿರ್ಮಾಣ ಮಾಡ್ಕೊಳ್ಳೋದಿಲ್ಲ, ಯಾವುದು ತಾತ್ಕಾಲಿಕ, ಇಲ್ಲೇ ಪಡೆದು ಇಲ್ಲೇ ಬಿಟ್ಟೋಗೋದು. ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ವರವ ಪಡೆದವರಾರು ಹೇಳಿ. ಹಾಗಾಗಿ ಯಾವುದು ದೇಹದ ಪೋಷಣೆಗೆ ಬೇಕು, ರಕ್ಷಣೆಗೆ ಬೇಕು, ಆತ್ಮದ ಕಲ್ಯಾಣಕ್ಕೆ ಬೇಕು, ಅಷ್ಟು ಮಾತ್ರ ಸತ್ಯ. ಉಳಿದಿದ್ದೆಲ್ಲ ಮಿಥ್ಯ, ಸುಳ್ಳು. ಎಷ್ಟು ಕೋಟೆಯನ್ನ ಯಾರು ಕಟ್ಟಿದ್ರೂ ಕೂಡ ಎಷ್ಟೆಷ್ಟು ಕೋಟಿ ಕೋಟಿ ತಗೊಂಡು ಎಷ್ಟೆಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ತಾರೆ. ಅವ್ರ ಯೋಗ್ಯತೆಗೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಹತ್ತಿ ತಿರುಗಾಡ್ಲಿಕ್ಕೂ ಒಂದು ದಿನದ ಸಮಯ ಯೋಗ್ಯತೆ ಇಲ್ಲ ಮನುಷ್ಯನಿಗೆ. ನೂರ್ ನೂರ್ ನೂರು ಅಂತಸ್ತು ಬಿಲ್ಡಿಂಗ್ಗಳು, ಅಲ್ಲಿ ಹೋಗಿ ನಂದು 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 ಅಂತ ಮುಟ್ ನೋಡ್ ಬರ್ಲಿಕ್ಕೂ ಕೂಡ ಅವ್ರಿಗೆ ಸಮಯ ಇಲ್ಲ. ಸಮಯ ಇಲ್ಲದ ಸಮಯದಲ್ಲಿ ನೂರು ಎತ್ತರದ ಬಿಲ್ಡಿಂಗು, ವಿಸ್ತೀರ್ಣವಾದಂಥ ನೂರು ಸಾವಿರಾರು ಎಕರೆ ಪ್ರದೇಶಗಳು, ಪಾಪ ಯಾವ ಮೂಲೆಯಲ್ಲಿದೆ ಏನಿದೆ ಗೊತ್ತಿಲ್ಲ. ಆದ್ರೆ ತನ್ನನ್ನೇ ತಾನು ಹುಡ್ಕೋದಿಲ್ಲ. ಯಾವುದು ತನ್ನದಲ್ಲ ಆ ವಿಭಾಗಕ್ಕೆ ಸಾಕ್ತಕ್ಕಂತಹ ಸ್ಥಿತಿಯಲ್ಲಿ ಮನುಷ್ಯ ಏನಿದೆ ತನ್ನನ್ನು ತಾನು ಪತ್ತೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಅದೆಲ್ಲ ಬಿಡ್ಬೇಕು. ಯಾವುದು ನಿಮ್ಮನ್ನ ನಿಮ್ಮಿಂದ ದೂರ ಮಾಡುತ್ತೋ, ಯಾವುದು ನಿಮ್ಮನ್ನ ನಿಮ್ಮಿಂದ ದೂರಗೊಳಿಸಿ ವಂಚನೆ ಮಾಡುತ್ತೋ, ನಿಮ್ಮ ಸಕಾರಾತ್ಮಕ ಆತ್ಮಕಲ್ಯಾಣಕ್ಕೆ ಅಥವಾ ನಿಮ್ಮ ಸುಖ ಸಂತೋಷ ಶಾಂತಿ ನೆಮ್ಮದಿಗೆ, ನಿಮ್ಮ ರಕ್ಷಣಾತ್ಮಕ ಸಕಾರಾತ್ಮಕ ಕಾರ್ಯಕ್ಕೆ ಯಾವುದು ತಾತ್ಕಾಲಿಕ ಇದ್ದು ಅಡಿಪಡಿ ಅಡ್ಡಿಪಡಿಸುತ್ತೆ, ಯಾವುದು ತಾತ್ಕಾಲಿಕವಾಗಿ ಬಂದು ಯಾವಾಗ ಬೇಕಾದ್ರೆ ಯಾರು ಬೇಕಾದ್ರೂ ಕಿತ್ಕೋಗ್ಬೋದು, ಯಾರು ಬೇಕಾದ್ರೂ ಹಾನಿ ಮಾಡ್ಬೋದು, ಯಾರು ಬೇಕಾದ್ರೂ ಏನಾದ್ರು ಮಾಡ್ಬೋದು, ಅಂತಹ ಅಂಶಗಳು ನಿಮ್ಮನ್ನ ಬಾಧೆಗೊಳಿಸುತ್ತವೆಯೋ ಅವುಗಳಿಂದ ದೂರ ಇರಿ. ನಿಮಗೋಸ್ಕರ ನೀವು ಸಮಯವನ್ನ ಕೊಡಿ, ನಿಮ್ಮ ಕಲ್ಯಾಣಕ್ಕೋಸ್ಕರ ನೀವು ಕಾರ್ಯವನ್ನ ಮಾಡಿ, ನಿಮ್ಮನ್ನ ಹುಡುಕುವ ಯಾತ್ರೆಯಲ್ಲಿ ನೀವು ಸಾಗಿ. ಹಾಗಿದ್ರೆ ಧಾರ್ಮಿಕ ಆಚರಣೆಗಳನ್ನ ನಾನು ಹೇಳ್ದೆ, ಎಲ್ಲಿ ಗುರುವಿನಲ್ಲಿ ಸಮರ್ಪಣೆ ಆಗೋದಿಲ್ಲ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂದ್ರೇನು? ಗುರು ಯಾರು ಹಾಗಾದ್ರೆ? ದೇಹ ಇರ್ತಕ್ಕಂಥ ದೈವಶಕ್ತಿಗಳಿದ್ದರೆ ಈಗಿನ ಕಾಲಕ್ಕೆ ಕಷ್ಟ, ನಾನು ಯಾರಿಗೂ ಮನುಷ್ಯ ರೂಪದಲ್ಲಿ ಸಜೆಸ್ಟ್ ಮಾಡೋದಿಲ್ಲ. ಹಾಗಾಗಿ ಆತ್ಮಸ್ವರೂಪದಲ್ಲಿ ಇರ್ತಕ್ಕಂಥ ದೈವಿಕ ಶಕ್ತಿಗಳಿದ್ದಾರೆ ಪ್ರಕಾಶಮಾನ ಸ್ವರೂಪದಲ್ಲಿ, ಅವರನ್ನ ಸ್ಮರಣೆ ಮಾಡಿ ಗುರುವಾಗಿ ಮಾಡಿ, ಶಿವಪ್ಪನನ್ನ ಸ್ಮರಣೆ ಮಾಡಿ ಶಿವಪ್ಪನನ್ನ ಗುರುವನ್ನಾಗಿ ಮಾಡಿ. ಹಾಗಾಗಿ ನಿಮಗೆ ಇಷ್ಟ ಯಾರಿರ್ತಾರೆ ದೈವಶಕ್ತಿಗಳು ಅವರನ್ನ ಗುರುವನ್ನಾಗಿ ಮಾಡಿ, ಗುರುವನ್ನಾಗಿ ಮಾಡಿಕೊಂಡು ಅವರಲ್ಲಿ ಗುಲಾಮರಾಗಿ. ನಿಮ್ಗೆ ನೆನಪಿರಲಿ, ಭಗವಂತನನ್ನ ಗುಲಾಮನಾಗು ಅನ್ನೋದಿಲ್ಲ, ಸಂತಾನ ಬಲು ಪ್ರೀತಿಯಿಂದ ನೋಡ್ಕೊಳ್ಳುತ್ತೆ. ಅದರ ಪ್ರೀತಿ ಮಮತೆಗೆ ಬೆಲೆಗಡ್ಲಿಕ್ಕಾಗೋದಿಲ್ಲ, ವಿವರಣೆಯನ್ನೇ ಕೊಡ್ಲಿಕ್ಕಾಗೋದಿಲ್ಲ. ಆ ರೀತಿ ಗುಲಾಮತನ್ನೆಲ್ಲ ಏನೋ ಪದಗಳನ್ನು ಬಳಸಿದ್ದಾರೆ ಹಿಂದೆ, ಹ ಅಂದ್ರೆ ಅರ್ಥ ಆಗ್ಲಿ ಮನುಷ್ಯನಿಗೆ ಅಂತ. ಭಗವಂತ ಆ ಥರ ಅಲ್ಲ.
ಹಾಗಾಗಿ ಯಾವಾಗ ಸಮರ್ಪಿತರಾಗ್ತೇವೆ, ಆ ಭಾವದಲ್ಲಿ ಮಗುವಿನಂತೆ, ಕಂದನಂತೆ, ಶಿಶುವಂತೆ ನಾವು ಸಮರ್ಪಿತರಾಗ್ತೇವೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅವರು ದಾರಿ ತೋರ್ತಾರೆ, ನೀನ್ ಯಾರು, ಹಾ ನಿನ್ನ ಉದ್ದೇಶ ಏನು, ನೀನ್ ಎಲ್ಲಿಗೆ ಬಂದಿದ್ದೀಯಾ, ಯಾಕಿದ್ದೀಯಾ, ಏನ್ ಮಾಡ್ತಾ ಇದ್ದೀಯಾ, ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು, ಹಾ ಇದೆಲ್ಲ ಹೇಳ್ಕೊಡ್ತಾರೆ. ಆಗ ನೀವು ಅದೃಷ್ಟವಂತರು. ಹಾಗಾಗಿ ಭಗವಂತನಲ್ಲಿ ಸಮರ್ಪಿತರಾಗಿ ನಿಮ್ಮ ಇಷ್ಟದೈವ, ಮನೆದೈವ, ಕುಲದೈವ ಪೂಜಾ ಕೈಂಕರ್ಯಗಳನ್ನ ಮಾಡಿ ಅವರಲ್ಲಿ ಸಮರ್ಪಿತರಾಗಿ ಆ ನಿಷ್ಠೆಯನ್ನ ಕಂಟಿನ್ಯೂ ಮಾಡ್ತಕ್ಕಂಥದ್ದು ಅಗತ್ಯ. ಇವತ್ತು ನನಗೆ ಚಂದ ಭಗವಂತನನ್ನು ಪೂಜೆ ಮಾಡೋದು ಅಥವಾ ಸ್ಮರಣೆ ಮಾಡೋದು ಇಷ್ಟ, ಆ ನಾಳೆಗೆ ಇನ್ನೊಂದು ದೈವ ಬದಲಿಸ್ತೇನೆ, ಖಂಡಿತ ಆಚರಣೆಯನ್ನ ಮಾಡಿ, ಭಗವಂತನ ಆಚರಣೆಯನ್ನ ಮಾಡಿ. ಆ ಹಲವು ದೇವರನ್ನ ಪೂಜಿಸೋದ್ರಿಂದ ಏನಿಲ್ಲ. ಆಗ ಒಂದು ದೈವದ ಕೃಪೆ ಲಭ್ಯವಾದ್ರೆ ಹೇಗೆ ಇನ್ನು ಅನ್ಯ ದೈವದ ಕೃಪೆಗಳು ಹೇಗೆ ಸೆಳೀತಾವೆ? ಆ ಎನರ್ಜಿದು ಈಗ ಟೈಮ್ ಆಗ್ಬಿಟ್ಟಿದೆ, ಬೇರೆ ಅದನ್ನ ಕಂಟೆಂಟ್ ಅಲ್ಲ ಕಂಟೆಂಟ್ ಅದೇ ಹೇಳ್ತಾ ಕೂರ್ಲಿಕ್ಕೆ ಸಮಯ ಆಗ್ಬಿಟ್ಟಿದೆ. ಬೇರೆ ವಿಡಿಯೋಗಳಲ್ಲಿ ಆ ಒಂದು ಜ್ಞಾನ ಧ್ಯಾನದ ವಿಭಾಗದಲ್ಲಿ ವಿಸ್ತಾರವಾಗಿ ಹೇಳಲಿಕ್ಕೆ ಗಂಟೆಗಟ್ಟಲೆ ಸಮಯ ಇರುತ್ತೆ. ಇದು ಶಾರ್ಟ್ ವಿಡಿಯೋಸ್ ಆಗಿರುತ್ತೆ, ಅದರಿಂದಾಗಿ ಸಮಯದ ಅವಧಿ ಕಡಿಮೆ ಇರುತ್ತೆ. ಒಂದು ದೈವದ ಅನುಗ್ರಹವನ್ನು ಪಡೆದಂತಹ ಪಕ್ಷದಲ್ಲಿ ಅನ್ಯ ರೂಪದಲ್ಲಿ ಏನಿರ್ತಾರೆ, ಅನ್ಯ ರೂಪದ ದೈವಶಕ್ತಿಗಳು ಒಬ್ಬೊಬ್ರೆ ಒಬ್ಬೊಬ್ರೆ ಕನೆಕ್ಟ್ ಆಗ್ತಾರೆ, ಒಬ್ಬೊಬ್ರೆ ಪರೀಕ್ಷೆ ಮಾಡ್ತಾರೆ, ಒಬ್ಬೊಬ್ರೆ ಅನುಗ್ರಹ ಲಭ್ಯ ಆಗುತ್ತೆ. ಯಾವ ದೈವಶಕ್ತಿ ಅನುಗ್ರಹ ಕೃಪೆ ಲಭ್ಯ ಆಗುತ್ತೆ ಅದು ಸೋಲ್ಲಿಕ್ ಬಿಡೋದಿಲ್ಲ. ಇನ್ನೊಂದು ದೈವಶಕ್ತಿಯ ಪರೀಕ್ಷೆ ಪರೀಕ್ಷೆಯಲ್ಲಿ ಫೇಲ್ಯೂರ್ ಆಗ್ಲಿಕ್ಕೆ ಬಿಡೋದೇ ಇಲ್ಲ. ಹೇಗಾದ್ರೂ ಸುಳು ಕೊಡ್ತಾರೆ, ಹೇಗಾದ್ರೂ ಕಾರ್ಯವನ್ನ ಮಾಡಿಸ್ತಾರೆ. ಹಾಗಾಗಿ ಒಂದು ದೈವದ ಅನುಗ್ರಹವನ್ನು, ನಿಮ್ಮ ಇಷ್ಟ ದೈವದ, ಮನೆ ದೈವ, ಕುಲದೈವದ ಅನುಗ್ರಹವನ್ನು ಪಡೆಯಿರಿ. ಸಮರ್ಪಿತರಾಗಿ ಗುರುವಾಗಿ, ಗುರು ಮುಂದೆ, ಗುರಿ ಮುಂದೆ, ಗುರು ಹಿಂದೆ. ನಾನು ಸ್ವಲ್ಪ ಮಿಸ್ಟೇಕ್ ಮಾಡಿದೆ, ಗುರಿ ಮುಂದೆ ಗುರು ಹಿಂದೆ. ಇದಂತ ಪಕ್ಷದಲ್ಲಿ ಏನು, ಗುರುವನ್ನು ಗುರುವಾಗಿ ಸ್ವೀಕರಿಸ್ಬೇಕು, ಬರು ಕಠಿಣವಾಗಿರ್ತಾರೆ. ಆ ಸಂದರ್ಭದಲ್ಲಿ ಬಲು ಕಷ್ಟ. ಹಿಂದೆಲ್ಲ ಋಷಿ ಮುನಿಗಳನ್ನ ಗುರುವಾಗಿ ಸ್ವೀ ಏ ಏನ್ ತಪ್ಪು ಮಾಡುದು, ಹಿಂಗ ಹಿಂಗದು ಸಂಕಲ್ಪ ಗೊತ್ತಿತ್ತಲ್ವಾ, ಹಿಂಗನ್ನೋ ತಪಸ್ ಮಾಡೋದು, ಅದಕ್ಕೋಸ್ಕರ ಎಷ್ಟೆಷ್ಟು ಜನ ಯಾವ್ಯಾವ ಜನದಲ್ಲಿ ಏನೇನ್ ಕಳ್ಕೊಂಡು, ನನಗಂತೂ ಸಖತ್ತು ಭಯ, ಆ ನಿಮ್ಗೆ ಹೇಗಾಗುತ್ತೋ ಗೊತ್ತಿಲ್ಲ. ಹಾಗಾಗಿ ಗುರುವನ್ನ ಗುರುವಾಗಿ ಸ್ವೀಕರಿಸ್ಬೇಕು, ತಂದೆ ತಾಯಿ ಇಷ್ಟು, ಆ ಅದರಲ್ಲೇ ಗುರು. ಈ ರೀತಿಯಾಗಿ ನೀವು ಸ್ವೀಕರಿಸಿದಂಥ ಪಕ್ಷದಲ್ಲಿ ಬಚಾವ್. ಈ ಗುರು ಅಂತ ಇದ್ದಂಥ ಪಕ್ಷದಲ್ಲಿ ಕಠಿಣಾತಿ ಕಠಿಣ ವಿದ್ಯಾರ್ಥಿಯ ಕಾರ್ಯಗಳನ್ನ ಏನ್ ಮಾಡಿಸ್ಬೇಕು ಆ ರೀತಿಯಾಗಿ ಇರ್ತಾರೆ. ಅಲ್ಲಿ ಪ್ರೀತಿ ಮಮತೆ ಒಳಗಿನೇ ಇದ್ದರೂ ಕೂಡ ಅವರು ಪಾರದರ್ಶಕವಾಗಿ ತೋರಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಅದನ್ನ ಭಗವಂತನ ಸಮರ್ಪಣೆ ಮಾಡಿದ್ರೆ ಮಾತೆ, ತಂದೆ ತಾಯಿ, ಅದ್ರ ಜೊತೆಗೆ ಗುರು, ಇಷ್ಟನ್ನು ನೀವು ಅದು ಸ್ವೀಕಾರ ಮಾಡಿ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧೂಪದ ಪೌಡರ್ ಇತ್ಯಾದಿಗೆ ಈಗಾಗಲೇ ಟೈಮ್ ಆಗಿಬಿಟ್ಟಿದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ಥರ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.